ಚಾರ್ವಿಕ್, ಇಲ್ಲಿ ಕಪ್ಪಲಿಗೆ ಮೇಲೆ ಕೊಂಬಿನ ಮೂರಕ್ಷರದ ಪದಗಳನ್ನು ಬರೆದಿದ್ದೀನಿ, ಅವುಗಳನ್ನು ಬಿಡಿಸಿ ಹೇಳಪ್ಪ.
ಕಕ್ಕೆ ಕ, ಗಕಂಬುಗು, ಲಗಸುಳಿ ಟ, ಕಾಗುಣಿತ, ಉ ಕೊಂಬು, ಕ ರಕಂಬುರು, ಲಕಂಬುಲು, ಕರುಳು, ನ ಡಕಂಬುಡ್ಡು, ಗಕಂಬುಗು, ನಡುಗು, ಕಕಂಬುಕು, ಲಕಂಬುಕು, ಕಕಂಬುಕು, ಕುಲುಕು, ಮಕಂಬುಮು, ರಕಂಬುರು, ಕಕಂಬುಕು, ಮುರುಕು, ಜ ನ ರಕಂಬುರು, ಜನರು, ಕ ನ ಸಕಂಬುಸು, ಕನಸು, ಕೆ ಎಂ ಚಕ್ಲೆ ಚ ಬಾಕ್ಸರ್ ಕತ್ರಿ ಕೆ ಎಂ ಚಾರ್ವಿಕ್.
Very good. ಮೂರಕ್ಷರದ ಪದಗಳಾದರೂ ಸಹ ಸುಲಲಿತವಾಗಿ, ಸರಳವಾಗಿ, ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಓದಿದೀಯ. ಅದಕ್ಕೋಸ್ಕರ ನಿನಗೆ ನಾನು thanks ಕೊಡ್ತಾಯಿದ್ದೀನಿ. Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಗಿ ಬರಪ್ಪ, ಭಗವಂತ ಒಳ್ಳೇದು ಮಾಡಲಿ.